My attachment with my mother was something else. Every child mother relationship ಅನ್ನೋದೊಂದು ಇದ್ದೇ ಇರುತ್ತೆ. ಬಟ್ ವಿತ್ ಮೀ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, that not that ನೀವ್ಯಾರು ಅನುಭವಿಸದೇ ಇರೋದು ಅಥವಾ ನಿಮಗೆ ಯಾರಿಗೂ ಇಲ್ಲದೇ ಇರೋ ಅಟ್ಯಾಚ್ಮೆಂಟ್ ನನಗಿತ್ತು ಅಂತ ನಾನು ಹೇಳೋದು ತಪ್ಪಾಗುತ್ತೆ, ಹಂಗಲ್ಲ. But my attachment with my mother was something else. It was on a daily basis, chats, video calls. ನಾನು ರೇಗಿಸ್ತಾ ಇದ್ದಿದ್ದು, ನನ್ನ ಒಂದೊಂದು ಕೆಲಸ, ನಂದು ವರ್ಸ್ಟ್ ಕೆಲಸನೂ ಅವ್ರು ಇಷ್ಟಪಡ್ತಾ ಇದ್ದಿದ್ದು. ನಾನು ಬಿಗ್ ಬಾಸಲ್ಲಿ ಪ್ರತಿ ಸತಿ ಕಾಸ್ಟ್ಯೂಮ್ ಹಾಕ್ತಾ ಇದ್ದಿದ್ದು, ಫಸ್ಟ್ ಫೋಟೋ ಹಾಕ್ತಾ ಇದ್ದಿದ್ದು ನನ್ನ ತಾಯಿಗೆ ಮಿರರ್ ಮುಂದೆ ತೆಕ್ಕೊಂಡು ಅವ್ರಿಗೆ ಕಳಿಸಿ, ಅವ್ರು ಅಲ್ಲಿಂದ ಎಲ್ಲ ನನಗೆ ಅವರು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು, ಥೂ ನಾಯಿ ಅಂತೆಲ್ಲ ಬೈಯೋದು ನನಗೆ, ಇದೆಲ್ಲ ನಡೀತಾ ಇತ್ತು. ಸೊ ನೀವು ನೋಟಿಸ್ ಮಾಡೋಕೆ ಹೋದ್ರೆ ನಾನು first couple of weeks Bigg ಬಾಸಲ್ಲಿ ಬರೀ ಕುರ್ತಾ ಹಾಕೊಂಡು ಬಂದೆ, ಯಾಕಂದ್ರೆ ನನಗೆ ಇಂಟ್ರೆಸ್ಟ್ ಔಟ್ ಆಯಿತು. ಆಮೇಲೆ ಆಮೇಲೆ ಒಂದು ಕರ್ತವ್ಯ, ಇಲ್ಲೂ ಯಾರೋ ಎಕ್ಸ್ಪೆಕ್ಟ್ ಮಾಡ್ತಾರೆ ಒಂದಿಷ್ಟು ಬಟ್ಟೆ ಹಾಕೊಂಡು ಚೆನ್ನಾಗಿ ಕಾಣಿಸ್ಬೇಕು ಅನ್ನೋದು ಸಂಡೇಗೆ ಬರ್ತಾ ಇದ್ದೀನಿ ಆ ಥರ. ನನಗೆ actually I kind of lost interest in that because it is affecting me actually. ನಾನು ಹೇಳಿದೆ ನಿಮಗೆ ಹಿಂದೆನೆ, ನನ್ನ ಕಣ್ಮುಂದೆ ನಾನು ಹೇಳಿದ್ನಲ್ಲ, ನನ್ನ ಬ್ಯಾಂಕ್ ಅಕೌಂಟು ಯಾವುದೋ ಒಂದು ಟೈಮಲ್ಲಿ ಕೂಡ ಝೀರೋ ಇತ್ತು ಸರ್, ಆ್ಯಕ್ಟರ್ ಆದಮೇಲೂ ಕೂಡ ನನಗೆ ಅದು ಎಫೆಕ್ಟ್ ಆಗಲಿಲ್ಲ. ನನಗೆ ಝೀರೋ ಅನ್ನೋ ನಂಬರ್ ನನಗೆ ಯಾವತ್ತೂ ಎಫೆಕ್ಟ್ ಆಗಿಲ್ಲ. ಬಟ್ ನನ್ನ ಕಣ್ಮುಂದೆ ಅವ್ರದ್ದು all meters para mat meters in that ICU went crashing right in front of my eyes. ಅವತ್ತಿಗೆ ನನಗೆ I felt so useless. ನನಗೆ I couldn't help. ನಾನು ಕೇಳ್ತಾ ಇದ್ದೀನಿ ಏನಾರು ಮಾಡಿ, ಏನಾರು ಮಾಡಿ, ಏನಾರು ಮಾಡಿ ಅಂತ, ನನಗೇನು ಮಾಡೋಕ್ಕಾಗ್ತಾಯಿಲ್ಲ. So I am carrying that guilt a lot. My mother was sedated. She doesn't even know she is going. I don't, it's a messed up emotions that's in my head right now. So it was bad. Especially ಅದೇನೋ, what you call it ma'am, ಹಾರ್ಟಿಗೆ ಕೊಡ್ತಾರಲ್ಲ, what you call it?
Shock treatment.
Shock treatment ಅಲ್ಲ ಅದು. Yeah, that shock that they give the heart, no one it stops.
To revive the heart.
Yeah, what is that from equipment?
Defibrillation.
When the heart thing was still not happening and all that, they brought it inside. Now that shattered me. I started asking, what is that? ಅಂತ. ಇಲ್ಲ sir, it can stop any time ಅಂತಾರೆ. When we get to know few minutes earlier, do you know what can, I mean, I don't know ma'am, ನಿಮ್ಮಲ್ಲಿ ಕೆಲವ್ರಿಗೆ ಅದು ಅನುಭವ ಆಗಿರ್ಬೋದು, ನಾನು ಹೊಸ್ತು ಅಂತ ಹೇಳ್ತಾ ಇಲ್ಲ.
ಅದೇ ಪಲ್ಸ್ ರೇಟ್ ಸೌಂಡೇ ಜಾಸ್ತಿ ಹೊಡಿತಾ ಇರುತ್ತೆ. ಪಲ್ಸ್ ರೇಟ್ ಆಗುವಾಗ ಸೌಂಡ್ ಬರುತ್ತೆ.
ಆದರೆ see, I could only see my mother. She is going and she doesn't know. She sedated and I don't know.
ಅಸಹಾಯಕತೆ, ಅಸಹಾಯಕತೆ ನಿಮ್ದು ಅವಾಗ.
I told you sir, I felt useless. I am telling you this. ನಾನು ಯಾಕೆ ಆ ವರ್ಡ್ ನನ್ನ ಮೇಲೆ ನಾನು ಯೂಸ್ ಮಾಡ್ಕೊಂಡಿಲ್ಲ. ನಾನು ಯಾರೇ ಏನೇ ಬಂದರೂ ಏನು ಕೈಯಲ್ಲಿದ್ರೆ ಎತ್ಕೊಟ್ಟು ಏನೋ ಮಾಡಿ ಸಹಾಯ ಮಾಡಿದ್ರು, ಹೆಂಗೋ ಏನೋ ಮಾಡಿದ್ದೀನಿ ಎಷ್ಟೋ ಜನಕ್ಕೆ. I felt so useless. ನನಗೆ ಅದು ಆ ಗಿಲ್ಟ್ ಇನ್ನೂ ಆಗ್ತಾನೆ ನನಗೆ.
ಸರ್, ಈಗ 45 ಸಿನಿಮಾಗಳನ್ನು ಅಮ್ಮ ಯಾವ ಟೈಮಲ್ಲಿ ನೋಡ್ತಿದ್ರು ನಿಮ್ಮ ಸಿನಿಮಾಗಳೆಲ್ಲ?
ಅವರು ಪೈಲ್ವಾನ್ ತನಕನೂ ಥಿಯೇಟ್ರಿಗೆ ಹೋಗಿದ್ದಾರೆ ಸರ್ ಫಸ್ಟ್ ಡೇ. ಅದಾದ್ಮೇಲೆ ಅವ್ರಿಗೆ ಆಗ್ತಾ ಇರಲಿಲ್ಲ. ಅಲ್ಲಿವರೆಗೂ ಥಿಯೇಟ್ರಲ್ಲೇ ಫಸ್ಟ್ ಡೇ ನೋಡಬೇಕು ಅಂತ ಹೋದವರು, ಬಾಲ್ಕನಿ ಮೆಟ್ಲು ಹತ್ಕೊಂಡು ಹೋದವರು, ಅಲ್ಲಿವರೆಗೆ ಹೋಗ್ಯಾರ. ಪ್ರತಿ ಕ್ರಿಕೆಟ್ ಮ್ಯಾಚ್ ಸ್ಟೇಡಿಯಂ KCA ನಡೆದ್ರೆ ಬರೋರು. ಫ್ರೈಡೇ ನಂದು ಆ್ಯಕ್ಚುಲಿ ವೆಡ್ಡಿಂಗ್ ಆ್ಯನಿವರ್ಸರಿ ಅವಾಗ. ಅದು that was the last message she sent that morning. ಉದ್ದ ಮೆಸೇಜ್ ಕಳಿಸಿ, ಯಾವಾಗ ಫಸ್ಟ್ ಮೆಸೇಜ್ ಅವ್ರದ್ದೇ ಇರೋದು, ಅವ್ರು ಕಳಿಸಿದ್ರು. ನಾನು ರೆಸ್ಪಾಂಡ್ ಮಾಡಿ ಆಮೇಲೆ ಮನೆಗೆ ಹೋಗಿದ್ದೆ, ಸಿಕ್ಕಿ ಎಲ್ಲ ಮಾಡಿ ಮತ್ತೆ ಹೊರಟಿದ್ದು ನಾನು.
ಸ್ಪೀಡ್.